ನಮಸ್ಕಾರ ಸ್ನೇಹಿತರೆ, ಅಭಿನವ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಪಠ್ಯಕ್ರಮದ ಬಿ ಕಾಮ್ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಅಂಕ ವಿತರಣೆ ಪರಿವಿಡಿಯನ್ನು ಕಂಟೆಂಟನ್ನು ನೋಡೋಣ. ಅಂದರೆ ಎಷ್ಟು ಘಟಕಗಳಿದೆ, ಯಾವ್ಯಾವ ಪದ್ಯಗಳು, ಪಾಠಗಳು, ನಾಟಕ ಇದೆ, ಯಾವ್ಯಾವ ಘಟಕ ಎಷ್ಟೆಷ್ಟು ಅಂಕಗಳಿಗೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಪ್ರಶ್ನೆ ಪತ್ರಿಕೆಯ ವಿನ್ಯಾಸವನ್ನು ನೋಡೋಣ. ಕನ್ನಡ ಭಾಷಾ ವಿಷಯ ನೂರು ಅಂಕಗಳಲ್ಲಿ ಇಪ್ಪತ್ತು ಅಂಕಗಳು ಆಂತರಿಕ ಮೌಲ್ಯಾಂಕನ ಇರುತ್ತೆ, ಅಂದರೆ ಇಂಟರ್ನಲ್ ಮಾರ್ಕ್ಸ್ ಇರುತ್ತೆ. ಇನ್ನು ಎಂಬತ್ತು ಅಂಕಗಳು ಸೆಮಿಸ್ಟರ್ನ ಪರೀಕ್ಷೆ ಇರುತ್ತೆ. ಇಪ್ಪತ್ತು ಅಂಕಗಳಿಗೆ ವಿದ್ಯಾರ್ಥಿಯ ಹಾಜರಾತಿ, ಅಸೈನ್ಮೆಂಟ್, ಸೆಮಿನಾರ್ ಹಾಗೂ ಎರಡು ಕಿರು ಪರೀಕ್ಷೆಗಳು, ಇವುಗಳ ಆಧಾರದ ಮೇಲೆ ಇಪ್ಪತ್ತು ಅಂಕಗಳಿಗೆ ಇಂಟರ್ನಲ್ ಮಾರ್ಕ್ಸನ್ನು ನೀಡಲಾಗುತ್ತೆ. ಹಾಗೆ ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇದ್ದು ಆರು ಪದ್ಯಪಾಠಗಳು, ಆರು ಗದ್ಯಪಾಠಗಳು, ಒಂದು ನಾಟಕ ಇರುತ್ತದೆ. ಬಿಕಾಂ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯಲ್ಲಿ ನಾಲ್ಕು ಘಟಕಗಳನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ ಇಪ್ಪತ್ತಿಪ್ಪತ್ತು ಅಂಕಗಳನ್ನು ನೀಡಲಾಗಿದೆ. ಅಂದರೆ ಘಟಕ ಒಂದು ಇಪ್ಪತ್ತು ಅಂಕಗಳಿಗೆ ಇರುತ್ತೆ. ಅದರಲ್ಲಿ ಯಾವ್ಯಾವ ಪದ್ಯ ಪಾಠಗಳು ಬರುತ್ತೆ ಅಂದರೆ ಕಾರಿ ಹೆಗ್ಗಡೆಯ ಮಗಳು ಬಿ ಎಂ ಶ್ರೀಕಂಠಯ್ಯ, ಇದು ಪದ್ಯಪಾಠವಾಗಿದೆ. ಹಾಗೆ ಎರಡನೇದು ನಾನು ಬಡವಿ ದರಾ ಬೇಂದ್ರೆ, ಇದು ಕೂಡ ಪದ್ಯಪಾಠವಾಗಿದೆ. ಹಾಗೆ ಮೂರನೇದು ಅಪರಾಧಿ ಯಾರು ಕೊಡಗಿನ ಗೌರಮ್ಮ, ಇದು ಗದ್ಯಪಾಠವಾಗಿದೆ. ಹಾಗೆ ನಾಲ್ಕನೇದು ಸೋಲೆಂಬುದು ಅಲ್ಪವಿರಾಮ ನೇಮಿಚಂದ್ರ, ಇದು ಕೂಡ ಗದ್ಯಪಾಠವಾಗಿದೆ. ಸೊ ಹೀಗೆ ಘಟಕ ಒಂದರಲ್ಲಿ ಎರಡು ಪದ್ಯಗಳು, ಎರಡು ಪಾಠಗಳನ್ನು ನೀಡಲಾಗಿದೆ ಇಪ್ಪತ್ತು ಅಂಕಗಳಿಗೆ. ಘಟಕ ಎರಡರಲ್ಲಿ ಇಂದಿನ ದೇವರು ಕುವೆಂಪು, ಇದು ಪದ್ಯಪಾಠವಾಗಿದೆ. ಅಂಗುಲ ಹುಳುವಿನ ಪರಕಾಯ ಪ್ರವೇಶ ಎ ಕೆ ರಾಮಾನುಜನ್, ಇದು ಕೂಡ ಪದ್ಯಪಾಠ ಆಗಿದೆ. ಒಂದು ಗಿಡ ಒಂದು ಬಾವಿ ಡಾಕ್ಟರ್ ವೀಣಾ ಶಾಂತೇಶ್ವರ, ಇದು ಗದ್ಯಪಾಠವಾಗಿದೆ. ಭಾಷೆಯ ಕೆಲಸಗಳು ಡಾಕ್ಟರ್ ಕೆ ವಿ ನಾರಾಯಣ, ಇದು ಕೂಡ ಗದ್ಯಪಾಠ ಆಗಿದೆ. ಹಾಗೆ ಘಟಕ ಮೂರರಲ್ಲಿ ಪೆಂಟಯ್ಯನ ಅಂಗಿ ಕೆ ವಿ ತಿರುಮಲೇಶ, ಇದು ಪದ್ಯಪಾಠ ಆಗಿದೆ. ಅಮ್ಮ ಆಚಾರ ನಾನು ಕೆ ಎಸ್ ನಿಸಾರ್ ಅಹಮದ್, ಇದು ಕೂಡ ಪದ್ಯಪಾಠ ಆಗಿದೆ. ರುದ್ರಪ್ಪನ ಖಡ್ಗ ಕುಂ ವೀರಭದ್ರಪ್ಪ, ಇದು ಗದ್ಯಪಾಠ ಆಗಿದೆ. ಜೀವ ಉಳಿಸಲು ಹೊಸ ಜೀವ ಸೃಷ್ಟಿ ನಾಗೇಶ ಹೆಗಡೆ, ಇದು ಕೂಡ ಗದ್ಯಪಾಠ ಆಗಿದೆ. ಈ ಘಟಕ ಮೂರರಲ್ಲಿ ಎರಡು ಪದ್ಯ ಎರಡು ಗದ್ಯಗಳನ್ನು ನೀಡಲಾಗಿದೆ ಇಪ್ಪತ್ತು ಅಂಕಗಳಿಗೆ. ಹಾಗೆ ಘಟಕ ನಾಲ್ಕರಲ್ಲಿ ಒಂದು ನಾಟಕವನ್ನು ನೀಡಲಾಗಿದೆ, ಟೊಳ್ಳುಗಟ್ಟಿ ಟಿ ಪಿ ಕೈಲಾಸಂ. ಇದು ಇಪ್ಪತ್ತು ಅಂಕಗಳಿಗೆ ನೀಡಲಾಗಿದೆ. ಒಟ್ಟಾರೆಯಾಗಿ ಆರು ಪದ್ಯಗಳು, ಆರು ಗದ್ಯಪಾಠಗಳನ್ನು ನೀಡಲಾಗಿದೆ. ಒಂದು ನಾಟಕವನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ ಇಪ್ಪತ್ತಿಪ್ಪತ್ತು ಅಂಕಗಳನ್ನು ನೀಡಲಾಗಿದ್ದು ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತದೆ. ಬಿಕಾಂ ಒಂದನೇ ಸೆಮಿಸ್ಟರ್ನಲ್ಲಿರುವ ಎಲ್ಲ ಪದ್ಯಗಳ, ಗದ್ಯಗಳ, ನಾಟಕದ ತರಗತಿಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿದೆ. ದಯವಿಟ್ಟು ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಉಪಯೋಗ ಮಾಡಿಕೊಳ್ಳಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ವಿಡಿಯೋ ತರಗತಿಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಹಾಗೂ ಮುಂಬರುವ ಸೆಮಿಸ್ಟರ್ಗಳ ವಿಡಿಯೋ ತರಗತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕೆಂದು ಮನವಿ ಮಾಡಿಕೊಳ್ತೇನೆ. ಈಗ ಪ್ರಶ್ನೆ ಪತ್ರಿಕೆಯ ವಿನ್ಯಾಸವನ್ನು ನೋಡೋಣ. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಪಠ್ಯಪುಸ್ತಕದ ಕೊನೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿದೆ. ಆ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ಮೊದಲೇ ಹೇಳಿದಾಗೆ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ಇರುತ್ತೆ. ಸಮಯ ನಿಮಗೆ ಮೂರು ಗಂಟೆಗಳ ಅವಧಿ ಪರೀಕ್ಷೆ ಬರೆಯೋದಕ್ಕೆ ಇರುತ್ತೆ. ಒಟ್ಟು ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ನಾಲ್ಕು ಮೇನ್ಗಳನ್ನು ನೀಡಲಾಗಿರುತ್ತೆ. ಮೊದಲನೇ ಮೇನ್ನಲ್ಲಿ ಎರಡು ಸಬ್ ಮೇನ್ಗಳಿದ್ದಾವೆ. ಆ ಅಂತ ಪದ್ಯದ ಭಾವಾರ್ಥ ಬರೆಯಿರಿ, ಆರು ಅಂಕಗಳಿಗೆ ನೀಡಲಾಗಿದೆ. ಒಟ್ಟು ಆರು ಪದ್ಯಗಳಿದ್ದಾವೆ. ಆ ಆರು ಪದ್ಯಗಳಿಂದ ಯಾವುದಾದ್ರೂ ಒಂದು ಪದ್ಯದ ಭಾಗವನ್ನು ಇಲ್ಲಿ ನೀಡಲಾಗುತ್ತೆ. ಯಾವ ಪದ್ಯದ ಭಾಗವನ್ನು ನೀಡಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆರು ಪದ್ಯಗಳನ್ನು ಓದ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ಆಯ್ಕೆ ಕೂಡ ಇರೋದಿಲ್ಲ. ನಿಮ್ಗೆ ಯಾವುದಾದ್ರೂ ಒಂದನ್ನು ಬರೆಯಿರಿ, ಈ ರೀತಿ ಆಯ್ಕೆ ಕೂಡ ಇರೋದಿಲ್ಲ. ಯಾವುದಾದ್ರೂ ಒಂದು ಪದ್ಯದ ಒಂದು ಭಾಗವನ್ನು ಭಾವಾರ್ಥ ಬರೆಯಲು ನೀಡಲಾಗಿರುತ್ತೆ. ಹಾಗಾದರೆ ಇಲ್ಲಿ ಯಾವ ಪದ್ಯದ ಭಾವಾರ್ಥವನ್ನು ಬರೆಯಿರಿ ಅಂತ ನೀಡಲಾಗಿದೆ ಅಂತ ನೋಡೋದಾದರೆ, ಆಗ ಅಂಜದೆ ತೊರೆಯನೆಂದನು ಬೇಗ ಜೀಯ ಓಡ ತರುವೆನು, ಸುಡಲಿ ಹೊನ್ನು ಬೆಡಗಿ ನಿನ್ನೀ ಮಡದಿಗೋಸುಗ ಬರುವೆನು, ಆದುದಾಗಲಿ ಮುದ್ದಿನರಗಿಣಿಗಾದ ಗಂಡವ ಕಾದು ಕೊಡುವೆನು, ಕಡಲು ನೊರೆಗಡೆದೆದ್ದು ಕುದಿಯಲಿ ಗಡುವ ಹಾಯಿಸಿ ಬಿಡುವೆನು. ಈ ಒಂದು ಪದ್ಯಭಾಗ ಬಿ ಎಂ ಶ್ರೀಕಂಠಯ್ಯ ಅವರು ಬರೆದಿರುವ ಕಾರಿ ಹೆಗ್ಗಡೆಯ ಮಗಳು ಪದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಸಬ್ಮೇನ್ ಆನಲ್ಲಿ ಎರಡರ ಟಿಪ್ಪಣಿ ಬರೆಯಿರಿ ಅಂತ ನೀಡಲಾಗಿದೆ. ಒಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ನೀಡಲಾಗಿದೆ. ಒಟ್ಟು ನಾಲ್ಕು ವಿಷಯಗಳನ್ನು ಇಲ್ಲಿ ನೀಡಲಾಗಿರುತ್ತೆ. ಆ ನಾಲ್ಕು ವಿಷಯಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳಿಗೆ ಟಿಪ್ಪಣಿಯನ್ನು ಬರೆಯಬೇಕಾಗತ್ತೆ. ಟಿಪ್ಪಣಿ ಬರೆಯಿರಿ ಮೇನ್ನಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂದರೆ ಆ ಕವಿಗಳ, ಲೇಖಕರ ಹೆಸರುಗಳನ್ನು ಇಲ್ಲಿ ಕೊಡ್ಬೋದು. ಹಾಗೆ ಕಥೆಗಳಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನು, ಹಾಗೆ ಆ ಕಥೆಯಲ್ಲಿ ಪಾಠದಲ್ಲಿ ಬರುವಂತಹ ಪ್ರಮುಖ ವಿಷಯಗಳೇನಾದರೂ ಇದ್ದರೆ ಆ ಒಂದು ವಿಷಯಗಳನ್ನು ಇಲ್ಲಿ ನೀಡಲಾಗುತ್ತೆ. ನೋಡಿ, ಈಗ ಟಿಪ್ಪಣಿ ಬರೆಯಿರಿನಲ್ಲಿ ಒಂದನೇ ಪ್ರಶ್ನೆ ದರಾ ಬೇಂದ್ರೆ. ದರಾ ಬೇಂದ್ರೆ ಅವರ ಕವಿ ಪರಿಚಯವನ್ನು ಬರೆಯಬೇಕಾಗತ್ತೆ. ದರಾ ಬೇಂದ್ರೆ ಅವರು ನಾನು ಬಡವಿ ಪದ್ಯವನ್ನ ರಚನೆ ಮಾಡಿದ್ದಾರೆ. ಆ ಪದ್ಯದಿಂದ ದರಾ ಬೇಂದ್ರೆ ಅವರ ಹೆಸರನ್ನ ಇಲ್ಲಿ ನೀಡಲಾಗಿದೆ. ಅವರ ಪರಿಚಯವನ್ನ ಬರೆಯಬೇಕಾಗತ್ತೆ. ಎರಡನೇ ಪ್ರಶ್ನೆ ಕೆ ವಿ ತಿರುಮಲೇಶ.
ಕೆ ವಿ ತಿರುಮಲೇಶ ಅವರ ಕವಿ ಪರಿಚಯವನ್ನ ಬರೆಯಬೇಕಾಗತ್ತೆ. ಕೆ ವಿ ತಿರುಮಲೇಶ ಅವರು ಪೆಂಟಯ್ಯನ ಅಂಗಿ ಪದ್ಯವನ್ನ ಬರೆದಿದ್ದಾರೆ. ಆ ಒಂದು ಪದ್ಯದಿಂದ ಇವರ ಹೆಸರನ್ನ ನೀಡಲಾಗಿದೆ. ಹಾಗೆ ಪೆಂಟಯ್ಯ, ಮೂರನೇ ಪ್ರಶ್ನೆ ಪೆಂಟಯ್ಯ, ಇದು ಒಂದು ಪಾತ್ರದ ಹೆಸರು. ಕೆ ವಿ ತಿರುಮಲೇಶ ಅವರು ಬರೆದಿರುವ ಪೆಂಟಯ್ಯನ ಅಂಗಿ ಪದ್ಯದಿಂದ ಈ ಒಂದು ಪಾತ್ರವನ್ನ ನೀಡಲಾಗಿದೆ. ಹಾಗೆ ನಾಲ್ಕನೇ ಪ್ರಶ್ನೆ ಅಂಗುಲ ಹುಳು, ಇದು ಕೂಡ ಒಂದು ಪಾತ್ರ ಅಂತಾನೆ ಹೇಳಬಹುದು. ಎ ಕೆ ರಾಮಾನುಜನ್ ಅವರು ಬರೆದಿರುವಂತಹ ಅಂಗುಲ ಹುಳುವಿನ ಪರಕಾಯ ಪ್ರವೇಶ ಪದ್ಯದಿಂದ ಅಂಗುಲ ಹುಳು ಪಾತ್ರವನ್ನ ನೀಡಲಾಗಿದೆ. ಯಾವುದಾದ್ರೂ ಎರಡು, ಈ ನಾಲ್ಕು ವಿಷಯಗಳಲ್ಲಿ ಯಾವುದಾದ್ರೂ ಎರಡಕ್ಕೆ ಟಿಪ್ಪಣಿಯನ್ನ ಬರೆಯಬೇಕಾಗತ್ತೆ. ತದನಂತರ ಎರಡನೇ ಮೇನ್ನಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೇನ್ನಲ್ಲಿ ಐದು ಅಂಕಗಳಿಗೆ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಟ್ಟು ಆರು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಆ ಆರು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಬೇಕಾಗತ್ತೆ. ಹಾಗಾದರೆ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನು ನೀಡಲಾಗಿದೆ ಎರಡನೇ ಮೇನ್ನಲ್ಲಿ ಐದು ಅಂಕಗಳಿಗೆ ಅನ್ನೋದನ್ನು ನೋಡೋಣ. ಒಂದನೇ ಪ್ರಶ್ನೆ, ಕಾರಿ ಹೆಗ್ಗಡೆಯ ಮಗಳು ಕವಿತೆಯ ದುರಂತ ಪ್ರೇಮ. ಪ್ರಶ್ನೆಯಲ್ಲೇ ಪದ್ಯದ ಹೆಸರನ್ನ ಕೊಟ್ಟಿದ್ದಾರೆ, ಹಾಗಾಗಿ ಯಾವುದೇ ಗೊಂದಲಗಳು ಇರೋದಿಲ್ಲ. ಬಿ ಎಂ ಶ್ರೀಕಂಠಯ್ಯ ಅವರು ಬರೆದಿರುವಂತಹ ಕಾರಿ ಹೆಗ್ಗಡೆಯ ಮಗಳು ಪದ್ಯದಿಂದ ಈ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಇಂದಿನ ದೇವರು ಕವಿತೆಯಲ್ಲಿನ ರಾಷ್ಟ್ರ ಪ್ರೇಮದ ನೆಲೆ. ಇಲ್ಲೂ ಕೂಡ ಪದ್ಯದ ಹೆಸರನ್ನ ನೀಡಲಾಗಿದೆ, ಹಾಗಾಗಿ ಯಾವುದೇ ಗೊಂದಲ ಇರೋದಿಲ್ಲ. ಕುವೆಂಪು ಅವರು ಬರೆದಿರುವಂತಹ ಇಂದಿನ ದೇವರು ಪದ್ಯದಿಂದ ಈ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಮದುವೆಯ ಹೆಸರಿನಲ್ಲಿ ನಡೆಯುತ್ತಿರುವ ಶೋಷಣೆಯ ಸ್ವರೂಪ. ಈ ಒಂದು ಪ್ರಶ್ನೆಯನ್ನ ನೋಡಿ, ಈ ಪ್ರಶ್ನೆಯಲ್ಲಿ ಪದ್ಯದ ಪಾಠದ ಹೆಸರನ್ನ ತಿಳಿಸಿಲ್ಲ. ಈ ಒಂದು ಪ್ರಶ್ನೆಯನ್ನ ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿರುವ ಅಮ್ಮ ಆಚಾರ ನಾನು ಪದ್ಯಪಾಠದಿಂದ ಈ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ನಿರೂಪಕಿ ಗಿಡದೊಂದಿಗೆ ಉಳಿಸಿಕೊಂಡಿರುವ ಆತ್ಮೀಯತೆ. ಈ ಒಂದು ಪ್ರಶ್ನೆಯನ್ನ ಡಾಕ್ಟರ್ ವೀಣಾ ಶಾಂತೇಶ್ವರ ಅವರು ಬರೆದಿರುವ ಒಂದು ಗಿಡ ಒಂದು ಬಾವಿ ಗದ್ಯಪಾಠದಿಂದ ನೀಡಲಾಗಿದೆ. ಐದನೇ ಪ್ರಶ್ನೆ, ರುದ್ರಪ್ಪನ ಅಹಂಕಾರ ಮತ್ತು ಒಣಜಂಬ. ಈ ಒಂದು ಪ್ರಶ್ನೆಯನ್ನ ಕುಂ ವೀರಭದ್ರಪ್ಪ ಅವರು ಬರೆದಿರುವ ರುದ್ರಪ್ಪನ ಖಡ್ಗ ಗದ್ಯಪಾಠದಿಂದ ನೀಡಲಾಗಿದೆ. ಆರನೇ ಪ್ರಶ್ನೆ, ಭಾಷೆಯ ಸಾಮಾಜಿಕ ನೆಲೆ. ಡಾಕ್ಟರ್ ಕೆ ವಿ ನಾರಾಯಣ ಅವರು ಬರೆದಿರುವ ಭಾಷೆಯ ಕೆಲಸಗಳು ಗದ್ಯಪಾಠದಿಂದ ಈ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ. ಒಟ್ಟಾರೆಯಾಗಿ ಎರಡನೇ ಮೇನ್ನಲ್ಲಿ ಐದು ಅಂಕದ ಆರು ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಅದರಲ್ಲಿ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯಬೇಕಾಗತ್ತೆ. ಮೂರನೇ ಮೇನ್ನಲ್ಲಿ ಹತ್ತು ಅಂಕಗಳ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಮೂರು ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿ. ಅಂದ್ರೆ ಇಲ್ಲಿ ಒಟ್ಟು ಐದು ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಆ ಐದು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯಬೇಕು.
ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನು ನೀಡಲಾಗಿದೆ ಅಂತ ನೋಡೋದಾದರೆ ಹತ್ತು ಅಂಕಗಳಿಗೆ ಒಂದನೇ ಪ್ರಶ್ನೆ, ಲಿಂಗ ಅಸಮಾನತೆಯ ಚಿತ್ರಣ ಅಪರಾಧಿ ಯಾರು ಕಥೆಯಲ್ಲಿ ಹೇಗೆ ಮೂಡಿಬಂದಿದೆ? ಪ್ರಶ್ನೆಯಲ್ಲೇ ಪಾಠದ ಹೆಸರನ್ನು ನೀಡಲಾಗಿದೆ. ಇದು ಕೊಡಗಿನ ಗೌರಮ್ಮ ಅವರು ಬರೆದಿರುವ ಅಪರಾಧಿ ಯಾರು ಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಸೋಲು ಜನರನ್ನು ಸಾಯುವ ಹಂತಕ್ಕೆ ಕೊಂಡೊಯ್ಯುತ್ತದೆ ಎಂಬ ಮಾತನ್ನು ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಈ ಒಂದು ಪ್ರಶ್ನೆಯನ್ನ ನೇಮಿಚಂದ್ರ ಅವರು ಬರೆದಿರುವ ಸೋಲೆಂಬುದು ಅಲ್ಪವಿರಾಮ ಗದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಅನಿಸಾಳನ್ನು ಪೋಷಕರು ಉಳಿಸಿಕೊಳ್ಳಲು ಮಾಡಿದ ಉಪಾಯಕ್ಕೆ ಎದುರಾದ ಸಮಸ್ಯೆಗಳನ್ನು ನಿರೂಪಿಸಿ. ಈ ಒಂದು ಪ್ರಶ್ನೆಯನ್ನ ನಾಗೇಶ ಹೆಗಡೆ ಅವರು ಬರೆದಿರುವ ಜೀವ ಉಳಿಸಲು ಹೊಸ ಜೀವ ಸೃಷ್ಟಿ ಗದ್ಯಪಾಠದಿಂದ ನೀಡಲಾಗಿದೆ. ಹಾಗೆ ನಾಲ್ಕನೇ ಪ್ರಶ್ನೆ, ಭಾಷೆ ಭಾವೋಪಯೋಗಿಯಾಗಿ ಕೆಲಸ ಮಾಡುವ ಬಗೆಯನ್ನು ವಿವರಿಸಿ. ಡಾಕ್ಟರ್ ಕೆ ವಿ ನಾರಾಯಣ ಅವರು ಬರೆದಿರುವ ಭಾಷೆಯ ಕೆಲಸಗಳು ಗದ್ಯಪಾಠದಿಂದ ಈ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ. ಹಾಗೆ ಐದನೇ ಪ್ರಶ್ನೆ, ನಿಂಗವ್ವನ ದಿಟ್ಟತನ ಧೈರ್ಯಗಳನ್ನು ಪರಿಚಯಿಸಿ. ಈ ಒಂದು ಪ್ರಶ್ನೆಯನ್ನ ಕುಂ ವೀರಭದ್ರಪ್ಪ ಅವರು ಬರೆದಿರುವ ರುದ್ರಪ್ಪನ ಖಡ್ಗ ಗದ್ಯಪಾಠದಿಂದ ನೀಡಲಾಗಿದೆ. ಒಟ್ಟಾರೆಯಾಗಿ ಮೂರನೇ ಮೇನ್ನಲ್ಲಿ ಹತ್ತು ಅಂಕಕ್ಕೆ ಐದು ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಆ ಐದರಲ್ಲಿ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯಬೇಕು. ಈಗ ಕೊನೆಯ ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ ಮೇನ್ಗಳನ್ನ ನೀಡಲಾಗಿದೆ. ಈ ನಾಲ್ಕನೇ ಮೇನ್ನಲ್ಲಿ ನಾಟಕಕ್ಕೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಅಂದ್ರೆ ಈಗ ಒಂದನೇ ಮೇನು, ಎರಡನೇ ಮೇನು, ಮೂರನೇ ಮೇನ್ನಲ್ಲಿ ಪದ್ಯಗಳಿಗೆ ಗದ್ಯಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಆದರೆ ನಾಲ್ಕನೇ ಮೇನ್ನಲ್ಲಿ ನಾಟಕಕ್ಕೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಈ ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ ಮೇನ್ಗಳಿದಾವೆ. ಮೊದಲನೇ ಸಬ್ ಮೇನ್ ಆ ನಲ್ಲಿ ಎರಡು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಐದು ಅಂಕದ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಇಲ್ಲಿ ಮೂರು ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಆ ಮೂರರಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗತ್ತೆ. ಒಂದನೇ ಪ್ರಶ್ನೆ T P Kailasam. T P Kailasam ಅವರ ಕುರಿತು ಅವರ ಪರಿಚಯವನ್ನ ಬರೆಯಬೇಕು. ಎರಡನೇ ಪ್ರಶ್ನೆ ಪುಟ್ಟು ಮಾಧು. ಇಲ್ಲಿ ಪುಟ್ಟು ಮತ್ತೆ ಮಾಧು ಈ ಎರಡೂ ಪಾತ್ರಗಳ ಬಗ್ಗೆ ಬರೆಯಬೇಕಾಗತ್ತೆ. ಮೂರನೇ ಪ್ರಶ್ನೆ ಮನೆಗೆ ಬೆಂಕಿ ಬಿದ್ದ ಪ್ರಸಂಗ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಐದು ಅಂಕಗಳಿಗೆ ಉತ್ತರವನ್ನ ಬರೆಯಬೇಕಾಗತ್ತೆ. ಇಲ್ಲೂ ಕೂಡ ನಾಟಕಕಾರರ ಹೆಸರು, ಪಾತ್ರಗಳು ಅಥವಾ ಯಾವುದಾದ್ರೂ ಪ್ರಮುಖ ವಿಷಯಗಳನ್ನ ಐದು ಅಂಕಗಳಿಗೆ ನೀಡಲಾಗಿರುತ್ತೆ. ಅದು ನಾಟಕದಿಂದನೇ ನೀಡಲಾಗಿರುತ್ತೆ. ಹಾಗೆ ನಾಲ್ಕನೇ ಮೇನ್ನ ಎರಡನೇ ಸಬ್ ಮೇನ್ ಆ ನಲ್ಲಿ ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ ಅಂತ ಹೇಳ್ಬಿಟ್ಟು ಹತ್ತು ಅಂಕಗಳ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಒಂದನೇ ಪ್ರಶ್ನೆ, ಟೊಳ್ಳುಗಟ್ಟಿ ನಾಟಕದ ಆಶಯವನ್ನು ವಿವರಿಸಿ.
ಎರಡನೇ ಪ್ರಶ್ನೆ, ಶಿಕ್ಷಣ ನೀಡಬೇಕಾದ ಸಂಸ್ಕಾರದ ದೃಷ್ಟಿಕೋನ ನಾಟಕದಲ್ಲಿ ಹೇಗೆ ನಿರೂಪಿತವಾಗಿದೆ ತಿಳಿಸಿ. ಹೀಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನು ನಾವು ನೋಡಬಹುದು. ಒಟ್ಟಾರೆಯಾಗಿ ಅರವತ್ತು ಅಂಕಗಳನ್ನು ಪದ್ಯ ಮತ್ತು ಗದ್ಯಗಳಿಂದ ನೀಡಲಾಗಿರುತ್ತೆ. ಇಪ್ಪತ್ತು ಅಂಕಗಳು ನಾಟಕದಿಂದ ನೀಡಲಾಗಿರುತ್ತೆ. ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಬಿಕಾಮ್ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತರಗತಿಗಳು ನಮ್ಮ ಯೂಟ್ಯೂಬ್ ಚಾನಲ್ಲಿ ಸಿಗುತ್ತವೆ. ವಿಡಿಯೋಗಳನ್ನು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.